ಪಾಕ್ ಪರ ಘೋಷಣೆ ಮಾಡಿರೋದು ದೃಢಪಟ್ಟಿದೆ. ಎಫ್ಎಸ್ಎಲ್ ಆಧಾರದಲ್ಲೇ ಮೂವರನ್ನ ಅರೆಸ್ಟ್ ಮಾಡಲಾಗಿದೆ. ಇದು ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಕೊಟ್ಟಂತಹ ಹೇಳಿಕೆ. ಈಗಾಗಲೇ ಎಫ್ಎಸ್ಎಲ್ ಆಧಾರದಲ್ಲೇ ಮೂವರನ್ನ ಬಂಧನಕ್ಕೆ ಒಳಪಡಿಸಲಾಗಿದೆ ಅಂತ ಹೇಳಿ ಪರಮೇಶ್ವರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಫ್ಎಸ್ಎಲ್ ರಿಪೋರ್ಟ್ ಪ್ರಕಾರ ಕ್ರಮ ಕೈಗೊಂಡಿದ್ದೇವೆ. ಸರ್ಕಾರಕ್ಕೆ ಮುಜುಗರ ಬರುವ ಪ್ರಮೇಯವೇ ಇಲ್ಲ. ಸರ್ಕಾರ ಅವರಿಗೆ ಕೂಗೋದಕ್ಕೇನು ಸ್ಪಾನ್ಸರು ಮಾಡಿಲ್ಲ ಅಂತ ಹೇಳಿ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದು, ಆರೋಪಿಗಳ ಮೇಲೆ ಮ್ಯಾಜಿಸ್ಟ್ರೇಟ್ ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ಇಲ್ಲಿ ಯಾರನ್ನು ರಕ್ಷಿಸುವ ಪ್ರಶ್ನೆನೇ ಇಲ್ಲ, ಎಲ್ಲರ ವಿರುದ್ಧವೂ ಕ್ರಮ ತೆಗೆದುಕೊಳ್ಳಲಾಗತ್ತೆ ಅಂತ ಹೇಳಿ ನ್ಯೂಸ್ ಏಟೀನ್ಗೆ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಬಹಿರ ನಮ್ಮದೇ ಎಫ್ ಎಸ್ ಎಲ್ ರಿಪೋರ್ಟನ್ನು ನಾವು ಆಧರಿಸಿ ಅದರ ಆಧಾರದ ಮೇಲೇ ಇವತ್ತು ನಾವು ಅರೆಸ್ಟ್ಗಳನ್ನು ಮಾಡ್ತಾ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಅವರಿಗೆ ಮ್ಯಾಜಿಸ್ಟ್ರೇಟ್ ಹತ್ರ ಪ್ರೊಡ್ಯೂಸ್ ಮಾಡಿ ಕಸ್ಟಡಿ ತಗೊಂಡಿದ್ದಾರೆ ಪೊಲೀಸರು. ತನಿಖೆ ಮುಂದುವರಿಸ್ತಾರೆ. ತನಿಖೆ ಆಧಾರದ ಮೇಲೆ ಏನು ಬರುತ್ತೆ ಅದ್ರ ಮೇಲೆ ಮುಂದಿನ ಕ್ರಮಗಳು ಆಗ್ತವೆ.
ನಿಮ್ಮ ಎಫ್ ಎಸ್ ಎಲ್ನಲ್ಲಿ ಏನಿದೆ ಸರ್?
ಹೌದು, ಬಹಿರ ಬಹಿರಂಗ ಪಡಿಸೋದಾಯ್ತಲ್ಲ, ಈಗ ನಾವು ಬಹಿರಂಗ ಪಡಿಸ್ದಂಗೆ ಅಲ್ವಾ? ಮುಂದಿನ ತನಿಖೆ ಮಾಡಬೇಕು. ಅವರು ಯಾರು ಕೂಗಿದ್ರು, ಅವರು ಮೂರು ಜನದಲ್ಲಿ ಮೂರೇ ಜನ ಇದ್ರ ಅಥವಾ ಇನ್ಯಾರಿದ್ರು, ಅದೆಲ್ಲವೂ ಕೂಡ ತನಿಖೆಯಲ್ಲಿ ಗೊತ್ತಾಗ್ತದೆ. ಅಲ್ಲಿ ತನಕ ಕಾಯಬೇಕು.
ಪಾಕ್ ಘೋಷಣೆ ಸರ್, ಎಲ್ಲೊಂದ್ ಕಡೆ ಸರ್ಕಾರಕ್ಕೆ ಮುಜುಗರ ಆಗಿದೆಯಾ ಈ ಒಂದು ಪ್ರಕರಣದಿಂದ?
ಏನು ಮುಜುಗರ ಏನಿದೆ? ಸರ್ಕಾರ ಏನು ಮಾಡಿ, ಸರ್ಕಾರ ಸ್ಪಾನ್ಸರ್ ಮಾಡಿದ್ಯಾ ಅದನ್ನ? ಅವನು ಯಾರೋ ಕೂಗಿದ್ದಾನೆ ಅಂತ ಹೇಳಿದ್ರೆ ಅದನ್ನ ಕನ್ಫರ್ಮ್ ಮಾಡ್ಕೊಳ್ಳೋ ತನಕ ನಾವು ವೆಯ್ಟ್ ಮಾಡ್ದೋ, ಕನ್ಫರ್ಮ್ ಮಾಡ್ಕೊಂಡಿದ್ದೀವಿ, ಅರೆಸ್ಟ್ ಮಾಡಿದ್ದೀವಿ. ಅದಕ್ಕೆ ಸರ್ಕಾರನ ಅಪ್ರಿಷಿಯೇಟ್ ಮಾಡ್ಬೇಕಲ್ಲ. ಸರ್ಕಾರ ಯಾಕೆ ಮುಜುಗರ ವಹಿಸ್ಕೊಳ್ಳುತ್ತೆ? ಸರ್ಕಾರಕ್ಕೆ ಮುಜುಗರ ಆಗುವಂಥದ್ದು ಸರ್ಕಾರ ಏನು ಮಾಡಿಲ್ವಲ್ಲ. ನಾವಿನ್ನೂ ಒಳ್ಳೆ ಕೆಲಸ ಮಾಡಿದ್ದೀವಿ.
ಹ್ಞೂ
ಸರ್, ಅಂದ್ರೆ ಕೆಲ ಸಚಿವರು ಶಾಸಕರು
ಯಾವುದೇ ಮುಲಾಜಿಲ್ಲದೆ ಯಾವರು ಯಾವುದೇ ಮುಲಾಜಿಲ್ಲದೆ ನಾವು ಅವ್ರ ಮೇಲೆ ಕ್ರಮ ತಗೊಂಡಿದ್ದೀವಿ.
ಸರ್, ಕೆಲವರ.
ನಾನು ಅದನ್ನೇ ಹೇಳಿದ್ದು, ಸದನದಲ್ಲೂ ಹೇಳಿದ್ದೇನೆ, ಹೊರಗಡೆನೂ ಹೇಳಿದ್ದೇನೆ.
ಆಮೇಲೆ ಅವತ್ತು ಡ್ಯೂಟಿಯಲ್ಲಿ ಇದ್ದಂತ ಪೊಲೀಸರನ್ನ ಅಮಾನತ್ ಮಾಡಬೇಕು ವಿಧಾನಸೌಧದಲ್ಲಿ ಅನ್ನುವಂತ ಒಂದು ಆಗ್ರಹ ಕೇಳಿದ್ರು.
ಅದನ್ನು ಅಲ್ಲಿ ಲ್ಯಾಪ್ಸಸ್ ಇದ್ರೆ ಖಂಡಿತವಾಗಿ ಮಾಡ್ತೀವಿ. ಯಾರನ್ನ ಕೇಳಿಸ್ಕೊಂಡು ಮಾಡಿಸ್ಕೊಂಡು ಏನು ಮಾಡೋ ಅಂಥದ್ದು ಏನಿಲ್ಲ. ಒಂದು ವೇಳೆ ಪೊಲೀಸ್ ಲ್ಯಾಪ್ಸ್ ಇದ್ರೆ ಅದನ್ನ ಇಲಾಖೆಯವರು ಫೈಂಡ್ ಔಟ್ ಮಾಡ್ತಾರೆ. ಒಂದು ವೇಳೆ ಲ್ಯಾಪ್ಸ್ ಇದೆ ಅಂತಂದ್ರೆ ಇಮಿಡಿಯೇಟಾಗಿ ಆಕ್ಷನ್ ತಗೊಂತೀವಿ.
ಇದು ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೇಳಿಕೆ. ಎಫ್ಎಸ್ಎಲ್ ಆಧಾರದಲ್ಲಿ ಈಗಾಗಲೇ ಮೂವರನ್ನ ಬಂಧನಕ್ಕೆ ಒಳಪಡಿಸಿದ್ದೇವೆ. ಈಗಾಗಲೇ ತನಿಖೆ ಕೂಡ ನಡೀತಾ ಇದೆ. ಇದರಲ್ಲಿ ಸರ್ಕಾರಕ್ಕೆ ಮುಜುಗರ ಆಗುವಂತಹ ಯಾವುದೇ ವಿಚಾರ ಇಲ್ಲ. ಯಾಕಂದ್ರೆ ನಾವೇನು ಸ್ಪಾನ್ಸರ್ ಮಾಡಿಲ್ಲ ಅವರನ್ನ, ಈ ರೀತಿಯಾಗಿ ಹೇಳಿಕೆ ಕೊಡಿ, ಘೋಷಣೆಗಳನ್ನ ಕೂಗಿ ಅಂತ ನಾವೇನು ಹೇಳಿಲ್ಲ, ಸ್ಪಾನ್ಸರ್ ಮಾಡಿಲ್ಲ. ಸರಿಯಾದ ರೀತಿಯಲ್ಲಿ ಕ್ರಮವನ್ನ ಕೈಗೊಂಡಿದ್ದೇವೆ. ಎಫ್ಎಸ್ಎಲ್ ರಿಪೋರ್ಟ್ ಬಂದಿದೆ, ಅದರ ಆಧಾರದ ಮೇಲೆನೆ ನಾವು ಅವರನ್ನ ಈಗಾಗಲೇ ಬಂಧನಕ್ಕೆ ಒಳಪಡಿಸಲಾಗಿರೋದು ಅನ್ನುವ ಮಾತನ್ನ ಹೇಳಿದ್ದಾರೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಕೃಷ್ಣ, ಈಗಾಗಲೇ ಎಲ್ಲಿವರೆಗೂ ಕೂಡ ರಾಜಕೀಯ ಆಗ್ತಾ ಇತ್ತು, ಒಂದ್ ಕಡೆ ಖಾಸಗಿ ಎಫ್ ಎಸ್ ಎಲ್ ವರದಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಇನ್ನೊಂದು ಕೂಡ ಬಂದಿಲ್ಲ ಬಂದಿದೆ ಅನ್ನುವಂತಹ ವಿಚಾರ. ಈಗ ಈ ಒಂದು ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ನಿಲುವು ಏನು, ಅದೇ ರೀತಿಯಾಗಿ ಗೃಹ ಸಚಿವರ ಹೇಳಿಕೆಯನ್ನು ಯಾವ ರೀತಿಯಾಗಿ ತನಿಖೆ ಆಗ್ತಾ ಇದೆ?
ನಮಿತಾ, ಈ ಒಂದು ಪ್ರಕರಣ ಬೆಳಕಿಗೆ ಬಂದ ನಂತರ ಸರ್ಕಾರ ಎಲ್ಲ ಒಂದ್ ಕಡೆ ಈ ಒಂದು ಪ್ರಕರಣವನ್ನ ಎಲ್ಲ ಒಂದ್ ಕಡೆ ಒಪ್ಪಿಕೊಳ್ಳುವಂತ ನಿಟ್ಟಲ್ಲಿ ಮುಂದಾಗ್ತಾ ಇರಲಿಲ್ಲ. ಹಾಗಾಗಿನೇ ಪ್ರತಿಪಕ್ಷ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇತ್ತು ಮತ್ತೆ ರಾಜಕೀಯ ಅಸ್ತ್ರವನ್ನ ಬಳಕೆಯನ್ನು ಮಾಡೋದ್ರ ಮುಖಾಂತರವಾಗಿ ಕಾಂಗ್ರೆಸ್ಗೆ ಡ್ಯಾಮೇಜ್ ಮಾಡುವಂತ ನಿಟ್ಟಿನಲ್ಲೂ ಕೂಡ ಮುಂದಾಗ್ತಾ ಇತ್ತು. ಇದೀಗ ಇಲ್ಲೇ ಒಂದ್ ಕಡೆ ದೊಡ್ಡ ಮಟ್ಟದಲ್ಲಿ ಪಕ್ಷಕ್ಕೆ ಮತ್ತೆ ಸರ್ಕಾರಕ್ಕೆ ಡ್ಯಾಮೇಜ್ ಬಂದಂತ ಸಂದರ್ಭದಲ್ಲೇನೆ ಮುಖ್ಯವಾಗಿ ಎಫ್ ಎಸ್ ಎಲ್ ವರದಿಯ ಆಧಾರದ ಮೇಲೆ ಎಲ್ಲೋ ಒಂದ್ ಕಡೆ ಆ ಸರ್ಕಾರಕ್ಕೆ ಹೋದ್ರ ಮೇಲೂ ಕೂಡ ದೊಡ್ಡ ಮಟ್ಟದಲ್ಲಿ ಒತ್ತಡ ಬಂದಿರುವಂತದ್ದು. ಆ ಕಾರಣಕ್ಕೋಸ್ಕರವಾಗಿ ಇದೀಗ ಅಧಿಕಾರಿಗಳ ಜೊತೆ ಮಾತಾಡಿ ಅಂತಿಮವಾಗಿ ಎಫ್ ಎಸ್ ಎಲ್ ರಿಪೋರ್ಟ್ ಆಧಾರದ ಮೇಲೆ ಈಗ ಮೂವರು ಆರೋಪಿಗಳನ್ನ ಬಂಧಿಸೋದ್ರ ಮುಖಾಂತರವಾಗಿ ತನಿಖೆಯನ್ನ ಮುಂದುವರಿಸಿರುವಂತದ್ದು. ಈಗಾಗಲೇ ನಾವು ಕಾಣಬಹುದು, ಆ ಬಿಜೆಪಿ ನಾಯಕರು ಎಲ್ಲ ಒಂದ್ ಕಡೆಗೆ ಖಾಸಗಿ ರಿಪೋರ್ಟ್ ಅನ್ನ ಬಿಡುಗಡೆಯನ್ನ ಮಾಡೋದ್ರ ಮುಖಾಂತರವಾಗಿ ರಾಜಕೀಯವಾಗಿ ಮಾತಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತನ್ನ ಸ್ವತಃ ಸರ್ಕಾರದಲ್ಲಿರ್ತಕ್ಕಂಥ ಸಚಿವ ಏನು ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು ಮತ್ತೆ D C M D K Shivakumar ಆಗಿರ್ಬೋದು, ಇವರೆಲ್ಲರೂ ಕೂಡ ಮಾತಾಡ್ತಾ ಇದ್ರು. ಈಗ ಎಲ್ಲ ಒಂದ್ ಕಡೆಗೆ ಸರ್ಕಾರದಿಂದ ಅಧಿಕೃತ ವರದಿಯಲ್ಲೇನೆ ಉಲ್ಲೇಖ ಆಗಿದೆ ಪಾಕ್ ಪರವಾಗಿ ಘೋಷಣೆ ಕೂಗಿರುವಂತದ್ದು ಸ್ಪಷ್ಟವಾಗಿ ಅನ್ನುವಂಥದ್ದು. ಇದೀಗ ಎಲ್ಲ ಒಂದ್ ಕಡೆ ಸರ್ಕಾರಕ್ಕೆ ಒಂದ್ ರೀತಿ ದೊಡ್ಡ ಮಟ್ಟದಲ್ಲಿ ಮುಜುಗರ ಆಗಿರುವಂತದ್ದು. ನಿನ್ನೆ ತಾನೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಗವರ್ನರ್ ತಾವರ್ ಚಂದ್ ಗೆಹ್ಲೋಟ್ ಅವರು ಕರೆಸ್ಕೊಳ್ಳೋದ್ರ ಮುಖಾಂತರವಾಗಿ ಒಂದಷ್ಟು ಮಾತುಕತೆ ಅಂದ್ರೆ ವಿವರಣೆ ಪಡೆಯುವಂತ ಒಂದು ಕೆಲಸ ಕೂಡ ಮಾಡಿದ್ರು. ಅಂದ್ರೆ ಸದನ ನಡೆಯುವಂತ ಸಂದರ್ಭದಲ್ಲಿ ಇದೇ ಬಿಜೆಪಿ ನಾಯಕರು ಗವರ್ನರ್ನ ದೂರನ್ನು ಕೊಡೋದ್ರ ಮುಖಾಂತರವಾಗಿ ಇದ್ರ ಬಗ್ಗೆ ಸ್ಪಷ್ಟ ನಿರ್ದೇಶನವನ್ನ ಸರ್ಕಾರಕ್ಕೆ ಕೊಡಬೇಕು ಅನ್ನೋ ಒಂದು ಆಗ್ರಹವನ್ನು ಕೂಡ ಮಾಡಿದ್ರು. ಇದಾದ ನಂತರವಾಗಿ ಯಾವಾಗ ಪಾಕ್ ಪರ ಘೋಷಣೆ ಮಾಡಿದ ಸಂದರ್ಭದಲ್ಲಿ ಮೂವರು ಆರೋಪಿಗಳು ಈಗ ಬಂಧನ ಆಯಿತು. ಅದಾದ ಬಳಿಕವಾಗಿ ಗವರ್ನರ್ ಸರ್ಕಾರದ ನಡೆಗೂ ಕೂಡ ಅಸಮಾಧಾನಗೊಂಡಿರುವಂತದ್ದು, ಅಸಮಾಧಾನ ಕೂಡ ವ್ಯಕ್ತಪಡಿಸಿರುವಂತದ್ದು. ಹೀಗಾಗಿ ಎಲ್ಲಾ ಬೆಳವಣಿಗೆಗಳು ಎಲ್ಲ ಒಂದ್ ಕಡೆ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ದೊಡ್ಡ ಮಟ್ಟದ ಮುಜುಗರ ಮತ್ತೆ ಡ್ಯಾಮೇಜ್ ಅನ್ನ ತಂದಿರುವಂತದ್ದು. ಡ್ಯಾಮೇಜ್ ಕಂಟ್ರೋಲ್ ಮಾಡುವಂತ ನಿಟ್ಟಿನಲ್ಲಿ ಕೊನೆಗೂ ಕೂಡ ಪಾಕ್ ಪರವಾಗಿ ಘೋಷಣೆ ಮಾಡಿದಂತಹ ಏನು ಆರೋಪಿಗಳನ್ನ ಬಂಧಿಸುವಂತ ನಿಟ್ಟಿನಲ್ಲಿ ಸರ್ಕಾರ ಮುಂದಾಗಿದೆ. ಹೀಗಾಗಿ ಬಿಜೆಪಿ ನಾಯಕರು ಕೂಡ ಇದೇ ಒಂದು ವಿಚಾರ ಇಟ್ಕೊಳ್ಳೋದ್ರ ಮುಖಾಂತರವಾಗಿ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅಸ್ತ್ರವಾಗಿ ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಕೂಡ ಸಜ್ಜಾಗಿರುವಂತದ್ದು. ಅದ್ರ ಜೊತೆಗೆ ಮುಖ್ಯವಾಗಿ ಇಲ್ಲಿ ನಾವು ನಾವು ಗಮನಿಸಬೇಕು, ಎಲ್ಲ ಒಂದ್ ಕಡೆ ಪಾಕ್ ಪರವಾಗಿ ಘೋಷಣೆ ಮಾಡಿದ್ರಲ್ಲ ಈ ಆರೋಪಿಗಳು, ಅಂತ ಸಂದರ್ಭದಲ್ಲಿ ಘಟನೆ ಆದ ಸಂದರ್ಭದಲ್ಲಿ ಮಂಡ್ಯದಲ್ಲಿ ಬಿಜೆಪಿ ಕಾರ್ಯಕರ್ತರು ಕೂಡ ಪ್ರತಿಭಟನೆಯನ್ನ ಮಾಡಿದ್ರು. ಎಲ್ಲ ಒಂದ್ ಕಡೆ ಬಾಯಿ ತಪ್ಪಿ ಅಲ್ಲಿ ಪಾಕ್ ಪರವಾಗಿ ಘೋಷಣೆ ಕೂಗಿದಂತಹ ಬಿಜೆಪಿ ಕಾರ್ಯಕರ್ತನ ವಿರುದ್ಧವಾಗೂ ಕೂಡ ಸರ್ಕಾರ ಕ್ರಮವನ್ನು ಕೈಗೊಂಡಿರುವಂತದ್ದು. ಅಂದ್ರೆ ಒಂದು ಅಸ್ತ್ರವಾಗಿ ಪ್ರತ್ಯಸ್ತ್ರವಾಗಿ ಈ ಒಂದು ಇರಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಈಗಾಗಲೇ ಏನು ಕಾಂಗ್ರೆಸ್ ಕಾರ್ಯಕರ್ತರು ಅಂತ ಬಿಜೆಪಿ ನಾಯಕರು ಹೇಳಿದಾಗ ಸಹಜವಾಗಿಯೇ ಪಕ್ಷಕ್ಕೆ ಮತ್ತೆ ಸರ್ಕಾರಕ್ಕೆ ಡ್ಯಾಮೇಜ್ ಆಗುತ್ತೆ. ಆ ಕಾರಣಕ್ಕೋಸ್ಕರವಾಗಿ ಡ್ಯಾಮೇಜ್ಗೆ ಮತ್ತೆ ಪ್ರತ್ಯಸ್ತ್ರವಾಗಿ ಒಂದು ರೀತಿ ಕೌಂಟರ್ ಕೊಡುವಂತ ನಿಟ್ಟಿನಲ್ಲಿ ಬಿಜೆಪಿ ಕಾರ್ಯಕರ್ತರನ್ನು ಕೂಗಿದ್ರು. ಅವ್ರಿಗೇನು ಅವ್ರಿಗೇನು ಗೊತ್ತಿರ್ಲಿಲ್ವಾ ಅನ್ನೋ ಒಂದು ಹೇಳಿಕೆಯನ್ನು ಕೊಡೋದ್ರ ಮುಖಾಂತರವಾಗಿ ಒಂದು ರೀತಿ ರಾಜಕೀಯವಾಗಿ ಅದನ್ನು ಲಾಭ ಪಡ್ಕೊಳ್ಳುವಂತ ನಿಟ್ಟಿನಲ್ಲಿ ಡ್ಯಾಮೇಜ್ ಅನ್ನು ಕಂಟ್ರೋಲ್ ಮಾಡುವಂತ ನಿಟ್ಟಿನಲ್ಲಿ ಒಂದು ರೀತಿ ಕಾಂಗ್ರೆಸ್ ಈ ಒಂದು ತಂತ್ರಗಾರಿಕೆಯನ್ನು ಮಾಡುವಂತದ್ದು. ಅದೇನೇ ಇದ್ರೂ ಕೂಡ ಅಂತಿಮವಾಗಿ ದೇಶದ್ರೋಹದ ಚಟುವಟಿಕೆಗಳನ್ನ ನಡೆಸಿದಂತಹ ಆರೋಪಿಗಳು ಈಗ ಬಂಧನವಾಗಿದೆ.
Okay,
ಅಂತಿಮವಾಗಿ ತನಿಖೆ ಕೂಡ ಮುಂದುವರಿಸ್ತಾ ಇದ್ದಾರೆ. ಆದ್ರೆ ಈ ಒಂದು ಅಗ್ಗಜಗಾಟ ಬರ್ತಕ್ಕಂಥ ಲೋಕಸಭಾ ಚುನಾವಣೆಗೂ ಕೂಡ ಮುಂದುವರೆಂತ ಅಂದ್ರೆ ಕಾಂಗ್ರೆಸ್ ಬಿಜೆಪಿ ನಡುವೆ ನಡುವೆ ಕೂಡ ಮುಂದುವರೆಯುವಂತ ಸಾಧ್ಯತೆ ಇರುವಂತದ್ದು. ನಮಿತಾ.
Thank you Krishna ಡೀಟೇಲ್ಸ್ಗೆ.